ಮೊದಲನೆಯದಾಗಿ ನನ್ನ ಸಕ್ಸಸ್ನ ದಾರಿದೀಪವಾದ ಪೂಜ್ಯ ಶನೈ ಸರ್ಗೆ ನನ್ನ ಧನ್ಯವಾದಗಳು. ನಾನು ಹೇಳುವುದೇನೆಂದರೆ, ಈ ಸುಂದರ ಕ್ಲಾಸ್ಗೆ ಜಾಯಿನ್ ಆಗಿರಿ. ನಿಮಗೆ ಲೈಫ್ನಲ್ಲಿ ಸಕ್ಸಸ್ ಬೇಕಾ? ನೀವು ಇನ್ನೂ ಸಕ್ಸಸ್ ನಿಮಗೆ ಸಾಕಾಗಿಲ್ವಾ? ಇನ್ನೂ ಎಲ್ಲಿ ಎಡವಿದ್ದೀರಿ ಎಂದು ಚಿಂತಿಸ್ತಾ ಇದ್ದೀರಾ? ಹಾಗಾದರೆ the miracle class ಒಂದು ಉತ್ತಮ ಪ್ರಥಮ ತರಬೇತಿಯಲ್ಲೊಂದಾಗಿದೆ. ಲೈಫ್ ಚೇಂಜಿಂಗ್ ಟ್ರಿಕ್ಸ್ ಮಾತ್ರವಲ್ಲದೆ ನಿಮಗೆ ಆರೋಗ್ಯ ಸುಧಾರಣೆ ಕೂಡ ಆಗ್ತದೆ. ನಾನು ಮೊದಲು ಈ ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ತಲೆದಿಂಬಿನ ಅಡಿಯಲ್ಲಿ ಇಟ್ಕೊಂಡು ಮಲಗ್ತಿದ್ದೆ. ಈಗ ಕಂಪ್ಲೀಟ್ ಅವಾಯ್ಡ್ ಮಾಡ್ತಿದ್ದೇನೆ. ಈ ಟ್ಯಾಬ್ಲೆಟ್ ಎಲ್ಲ ಕಿರಿಕಿರಿ ಅಲ್ವಾ? ಹಾಗೆಯೇ ನಮ್ಮ ಲೈಫ್ಗೆ ಸಕ್ಸಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಹಾಗಾದರೆ ನೀವು ಅಲ್ಲಿ ಇಲ್ಲಿ ವ್ಯರ್ಥ ಮಾಡುವ ಸಮಯವನ್ನು ಈ ಕ್ಲಾಸ್ಗೆ ನೀಡಿ ನಿಮ್ಮ ಜೀವನವನ್ನು ಬದಲಿಸಿಕೊಳ್ಳಿ, ನಿಮ್ಮ ಗುರಿಯತ್ತ ಸಾಗಿರಿ. ಹಾಗೆಯೇ ಈ thank you sir, ಈ ಟ್ರಿಕ್ಸ್ ಎಲ್ಲ ತುಂಬ ಪವರ್ಫುಲ್. ನೀವು ಈ ಸರ್ ಹೇಳಿಕೊಟ್ಟಾಗೆ ಮಾಡಿದರೆ ನಿಮಗೆ ಸಕ್ಸಸ್ ಖಂಡಿತ. Thank you.